ಕಳ್ಳತನ ಆರೋಪ ಹಾಗೂ ಅಕ್ರಮ ಗಾಂಜಾ ಸಂಗ್ರಹಣೆ ಮಾಡಿದ ಆರೋಪಿಗಳನ್ನ ಹಿಡಿಯುವಲ್ಲಿ ಗದಗ್ ಪೊಲೀಸ್ ಯಶಸ್ವಿಯಾಗಿದ್ದಾರೆ. ಗದಗನ ಬೆಟಗೇರಿ ಪೊಲೀಸ್ ಠಾಣೆ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಎರಡು ಪ್ರತ್ಯೇಕ ಪ್ರಕರಣಗಳನ್ನು ಭೇದಿಸಿ ಆರೋಪಿಗಳನ್ನ ಅಂದರ್ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸುಮಾರು 13 ಗ್ರಾಂ ಗಾಂಜಾ ಹಾಗೂ 30 ಗ್ರಾಂ ಚಿನ್ನಾಭರಣ ಸೇರಿದಂತೆ 2500 ಗ್ರಾಂನಷ್ಟು ಬೆಳ್ಳಿ ಆರೋಪಿಗಳಿಂದ ವಶಕ್ಕೆ ಪಡೆಯಲಾಗಿದೆ. ಜೊತೆಗೆ ಕಳ್ಳರು ಕೃತ್ಯಕ್ಕೆ ಬಳಸಿದ್ದ ಒಂದು ಇನೋವಾ car ಸಹ ವಶಪಡಿಸಿಕೊಳ್ಳಲಾಗಿದೆ. ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ನಾಲ್ಕು ಜನ ಆರೋಪಿಗಳ ದಸ್ತಗೀರು ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಲಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಹಾಗೂ ಡಿಎಸ್ಪಿ ಮುರ್ತುಜಾ ಖಾದ್ರಿ ಹಾಗೂ ಮಹಾಂತೇಶ್ ಸಜ್ಜನ್ ಅವರ ಮಾರ್ಗದರ್ಶನದಲ್ಲಿ ಸಿಪಿಐ ಧೀರಜ್ ಶಿಂದೆ ಹಾಗೂ ಸಿದ್ದರಾಮೇಶ್ ಗಡಾದ್, ಪಿಎಸ್ಐ ಎಲ್ಎಂ ಆರಿ ನೇತೃತ್ವದಲ್ಲಿ ಈ ತಂಡ ರಚಿಸಿಕೊಂಡು ತನಿಖೆ ನಡೆಸಿದ್ದಾರೆ. ತನಿಖೆಯ ನಂತರ ಕೊನೆಗೂ ಕಾರ್ಯಾಚರಣೆಯಲ್ಲಿ ಕಳ್ಳರನ್ನ ಅಂದರ್ ಮಾಡಿ ಕಳ್ಳತನ ಮಾಡಿದ ಚಿನ್ನಾಭರಣ ಹಾಗೂ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಗಾಂಜಾ ವಶಕ್ಕೆ ಪಡೆದು ಗದಗ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನು ಈ ವಿಶೇಷ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಪ್ರಕರಣ ಭೇದಿಸಿದ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಎಸ್ಪಿ ರೋಹನ್ ಜಗದೀಶ್ ಅಭಿನಂದಿಸಿ ಶ್ಲಾಘಿಸಿದ್ದಾರೆ.
ದಿನಾಂಕ 26/9/2025ರಂದು ನಮ್ಮ ಗದಗ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ hulakoti ಗ್ರಾಮದಲ್ಲಿ ಸಿದ್ಧಾರ್ಥ್ ತಂದೆ ಮಂಜುನಾಥ್ ಅನ್ನೋರು ಬಂದು ನಮಗೆ ಒಂದು ಕಂಪ್ಲೇಂಟ್ನ ನೀಡ್ತಾರೆ. ಈ ಕಂಪ್ಲೇಂಟಲ್ಲಿ ಏನಂತ ಹೇಳ್ತಾರೆ ಅಂತ ಹೇಳಿದರೆ, ದಿನಾಂಕ 26ರಂದು ಅವ್ರ ಮನೇಲಿ ಒಂದು ಕಳ್ತನ ಆಗಿರುತ್ತೆ ಅಂತ ಹೇಳಿ ಅವರು ನಮಗೆ ಒಂದು ಫಿರ್ಯಾದಿ ನೀಡ್ತಾರೆ. ಈ ಕಳ್ತನ ಬಗ್ಗೆ ನಮ್ಮ ತನಿಖಾಧಿಕಾರಿಗಳಾಗಲಿ ಮತ್ತು ಅವರ ಜೊತೆ ಅವರ DSP ಮತ್ತು ಅವ್ರ ಸಿಬ್ಬಂದಿಯವರು ವಿಶೇಷವಾಗಿ ತಂಡನ ರಚನೆ ಮಾಡಿ ಈ ಒಂದು ಪ್ರಕರಣದಲ್ಲಿ ಯಾರು ಭಾಗಿಯಾಗಿರ್ತಾರೆ ಅಂತ ಹೇಳಿ ನಾವು ಸಾಕಷ್ಟು ಟೀಮ್ಸ್ನ ನೇಮಕ ಮಾಡಿ ತಾಂತ್ರಿಕವಾಗಿ ಕೂಡ ಇದನ್ನು ಭೇದಿಸೋದ್ರಲ್ಲಿ ಯಶಸ್ವಿಯಾಗಿರ್ತೀವಿ. ಈ ಪ್ರಕರಣದಲ್ಲಿ ನಮಗೆ ಏನು ಕಂಡು ಬರುತ್ತೆ ಅಂತ ಹೇಳಿದರೆ, ಇದರಲ್ಲಿ ಮುಖ್ಯವಾಗಿ 3 ಜನ ಆರೋಪಿತರು, ಒಬ್ಬರು ಲಿಂಗರಾಜ್, ಇನ್ನೊಬ್ರು ಆದಿತ್ಯ ಮತ್ತು ಇನ್ನೊಬ್ರು ರಾಜ್ಕುಮಾರ್ ಅಂತ ಹೇಳಿ 3 ಜನನೂ ಮಹಾರಾಷ್ಟ್ರದಲ್ಲಿ ಅವರು ಜೈಲಲ್ಲಿ ಯಾವ ಸಂದರ್ಭದಲ್ಲಿ ಇರ್ತಾರೆ, ಇವ್ರು 3 ಜನಕ್ಕೂ ಪರಿಚಯ ಆಗಿರುತ್ತೆ. ಇವ್ರು 3 ಜನನೂ ಆ ಟೈಮಲ್ಲಿ ಸಂಚನ ಮಾಡಿಬಿಟ್ಟು ವಾಪಸ್ ಅವರು ರಿಲೀಸ್ ಆಗಿದ ನಂತರ ಕಳ್ತನ ಮಾಡಬೇಕು ಅಂತ ಹೇಳಿ ಒಂದು ಸಂಚನ ರೂಪಿಸ್ಕೊಂಡು ಅವರು ಈ ಸಮಯದಲ್ಲಿ ಬಂದು ಇಲ್ಲಿ ಮನೆಗೆ ಕಳ್ತನ ಮಾಡಿರ್ತಾರೆ. ಈ ಪ್ರಕರಣದಲ್ಲಿ ಒಟ್ಟು ನಮಗೆ 30 ಗ್ರಾಮ್ ಬಂಗಾರ, 2528 ಗ್ರಾಮ್ ಅಷ್ಟು ಬೆಳ್ಳಿ, ಒಟ್ಟು ಟೋಟಲ್ ಇದರದ್ದು ನಗದು ವೆಚ್ಚ ಬಂದು 5,20,000 ಅಷ್ಟು ನಮಗೆ ಲಭ್ಯ ಆಗಿರುತ್ತೆ. ಮತ್ತು ನಮ್ಮ ತಂಡಗಳು ಇದನ್ನ ಭೇದಿಸಿ ಇದನ್ನ ರಿಕವರಿ ಮಾಡೋದ್ರಲ್ಲಿ ಯಶಸ್ವಿ ಆಗಿರ್ತಾರೆ. ಇವರು ಮೂಲತಃ ಒಬ್ಬ ಆರೋಪಿ ಬಂದು ಮಧ್ಯಪ್ರದೇಶವನಾಗಿದ್ದು, ಇನ್ನಿತರವನು ತೆಲಂಗಾಣದವನಾಗಿದ್ದು, ಈ ಪ್ರಕರಣ ಮಾಡಬೇಕು ಅಂತ ಹೇಳಿ ತೆಲಂಗಾಣದಲ್ಲಿ ಅವರ ಫ್ರೆಂಡ್ ಜೊತೆ ಒಂದು ಕಾರನ್ನು ಕೂಡ ತಂದಿದ್ದು, ಆ ಕಾರ್ನು ಕೂಡ ನಾವು ಈ ಸಮಯದಲ್ಲಿ ಜಪ್ತು ಮಾಡಿರ್ತೀವಿ. ಈ ಒಂದು ಪ್ರಕರಣದಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಬಹಳ ಕಷ್ಟಪಟ್ಟು ಕೆಲಸ ಮಾಡಿ ಆಲ್ಮೋಸ್ಟ್ ಒಂದು 3,500ರಿಂದ 4,000 ಕಿಲೋಮೀಟರ್ ಓಡಾಡಿ ಅನೇಕ ಜಾಗಕ್ಕೆ ಹೋಗಿ ಈ ಮೂರು ಜನ ಆರೋಪಿತರ ಹಿನ್ನೆಲೆ ನೋಡಿದರೆ ಅದರಲ್ಲಿ ಒಬ್ಬನಿಗೆ ಸಾಕಷ್ಟು ಪ್ರಕರಣ ದಾಖಲಾಗಿರುತ್ತೆ. ಅವನ ಮೇಲೆ ಹಾಸನದ ಬೇಳೂರಲ್ಲಿ, ಮತ್ತು ಬೈಲೊಂಗಲ್ಲಿ, ಮತ್ತು ಸೋಲಾಪುರಲ್ಲಿ, ಮತ್ತು ಮಂಕಿಯಲ್ಲಿ ಮನೆ ಕಳ್ತನ ಪ್ರಕರಣ ದಾಖಲಾಗಿದ್ದು, ಇನ್ನು ಒಬ್ಬ ಆರೋಪಿತರ ಮೇಲೆ ಒಂದು ಕೊಲೆಗೆ ಪ್ರಯತ್ನ ಕೇಸ್ ಕೂಡ ದಾಖಲಾಗಿರುತ್ತದೆ. ಇನ್ನು ಇತರೆ ಆರೋಪಿ ಮೂರನೇವನು ಅವನ ಮೇಲೆ NDPS ಪ್ರಕರಣ ದಾಖಲಾಗಿದ್ದು, ಇವರು ಹ್ಯಾಬಿಚುವಲ್ ಅಫೆಂಡರ್ಸ್ ಆಗಿರ್ತಾರೆ. ಸೊ ಈ ಇಂಥ ಮೂರು ಜನನ ನಾವು ಭೇದಿಸಿ ಅವ್ರನ್ನ ಹಿಡಿದು ಈಗ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸೋದ್ರಲ್ಲಿ ಮತ್ತು ಎಲ್ಲ ರೀತಿ ನಮ್ಮ ಕಂಪ್ಲೇನೆಂಟ್ ಏನು ಹೇಳ್ತಾರೆ ಅವರ ಹೇಳಿಕೆ ಪ್ರಕಾರ ನಾವು ಏನೇನು ವಸ್ತು ಕಳ್ತನ ಆಗಿತ್ತು ಇನ್ಕ್ಲೂಡಿಂಗ್ car ಎಲ್ಲನೂ ನಾವು ಈ ಸಮಯದಲ್ಲಿ ಸೀಸ್ ಮಾಡಿರ್ತೀವಿ. ಇವರು ಮೂರು ಜನನು ಫಸ್ಟು ಭೇಟಿಯಾಗಿದ್ದು ಮಹಾರಾಷ್ಟ್ರ ಜೈಲಲ್ಲಿ. ಆ ನಂತರ ಒಬ್ಬನ ಹಿಡಿದ ಮೇಲೆ ಇನ್ನೊಬ್ಬದು ಮಾಹಿತಿ ಕೊಟ್ಟರು. ಆ ಸಮಯದಲ್ಲಿ ಒಬ್ಬರನ್ನ ಬೇರೆ ಬೇರೆ ಕಡೆ ಇಟ್ಕೊಂಡ್ಬಂದ್ವಿ.
RISE OF NEWS, Gadag.